Cereal based intercropping is being implemented in Dharwad and Haveri districts of Karnataka in collaboration with M3M Foundation and Sahaja Samruddha. The aim of this project is to save the farmers from the danger of monoculture and provide food and nutrient security through mixed farming. In this context, various types of seeds have been distributed to 100 women farmers of 3 villages. Efforts have been made to make the farmers who believed in monoculture farming aware about the traditional mixed cropping method.
ನಮ್ಮವರು ಕಡಳ್ಳಿ. ನಾನು ಸರಿತಾ ಜಗದೀಶ್ ಮಸಳ್ಳಿ ಅಂತ. ನನಗೆ ನಮ್ಮ ಹೊಲದಲ್ಲಿ ಗೋವಿನ ಜೋಳ ಬೆಳೆದೇನೆ. ಅದ್ರ ಪಕ್ಕಕ್ಕೆ ಜಾಗ ವೇಸ್ಟ್ ಆಗಿತ್ತು. ಅದ್ರ ನಮಗೆ ಸಹಜ ಸಮೃದ್ಧಿ ಯೋಜನೆಯವರು ತೊಗರಿ ಮತ್ತು ಅವರೆ, ನವಣೆ ಬೀಜ ಇವನ್ನು ಕೊಟ್ಟಿದ್ದರು. ಅವನ್ನೇ ಬದುವಿನಲ್ಲಿ ಊರಿದ್ದೀವಿ. ಇದು ಚೆನ್ನಾಗಿ ಬೆಳೀತಾ ಇದೆ. ಇದಕ್ಕೆ ಈಗ ಇದು ಹುಳ ಹತ್ತಿದೆ. ಅದಕ್ಕೆ ಔಷಧವಾಗಿ ಏನಾದರೂ ನಾವು ಇದು ಮಾಡಬೇಕು.
ನನ್ನ ಹೆಸರು ಪವಿತ್ರ ಮಹೇಶಿ ಮಸಳಿ, ಊರು ಕಡಹಳ್ಳಿ. ತೊಗರಿ, ಅವ್ರಿ, ಕೆಂಪು ನವಣಿ ಮತ್ತು ಇದು ರಾಜಗಿರಿ ಬೀಜ ಕೊಟ್ಟಿದ್ರಿ. ಹೊಲದಲ್ಲಿ ಹಾಕಿದ್ದೇವೆ, ಚೆನ್ನಾಗಿ ಬೆಳೆದಿದ್ದೆ ರೀ.
ನಮ್ಮ ಹೆಸರು ರೇಣುಕಾ ಅಂತಾರೆ, ಊರು ಕಡಳ್ಳಿ. ನಮ್ಗೆ ಈ ಗುರಳ್ಳು ಇದು ಅಷ್ಟೇ ಬೆಳಿತಿದ್ವಿ, ಗೋವಿನ ಜೋಳ ಅಷ್ಟೇ. ಇಲ್ಲಿ ಸಹಜ ಸಮೃದ್ಧಿ ಯೋಜನೆಯಿಂದ ನವಣಿ ಕೊಟ್ರ ಸರ, ಅವ್ರಿ ಕೊಟ್ರ ಸರ, ಮತ್ತು ರಾಜಗಿರಿ ಕೊಟ್ರ, ಇವನ್ನೆಲ್ಲ ಹಾಕೀವಿ ಸರ. ಗುರಳ್ಳು ಕೊಟ್ರ ಸರ, ಇವನ್ನೆಲ್ಲ ಹಾಕೀವಿ, ಬೆಳ್ದಾವ್ ಸರ್.